Hi guys, welcome back to my channel. ಹೇಗಿದ್ರೆಲ್ಲರೂ? ಚೆನ್ನಾಗಿದ್ದೀರಾ? ನಾನಿವತ್ತು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಈ ಥರ ಕೂತ್ಕೊಂಡು ವ್ಲಾಗ್ ಮಾಡಿ ತುಂಬ ದಿನನೇ ಆಗೋಗಿತ್ತು. ಆ್ಯಂಡ್ ಕಂಟಿನ್ಯೂಸ್ ಆಗಿ ಒಂದು 5-6 ದಿನ ನಾನು ವೀಡಿಯೋ ಶೂಟೇ ಮಾಡಿರಲಿಲ್ಲ. ನಮ್ಮಮ್ಮಗೆ ಸ್ವಲ್ಪ ಹುಷಾರಿರಲಿಲ್ಲ, ಸ್ವಲ್ಪ ಎಮರ್ಜೆನ್ಸಿ ಆಗಿಬಿಟ್ಟಿತ್ತು. ಏನು ಎತ್ತ ಅಂತ ಇವತ್ತಿನ ವ್ಲಾಗ್ ನೋಡಿ ನಿಮಗೆ ಗೊತ್ತಾಗುತ್ತೆ. ತುಂಬ ಜನ ಕೇಳ್ತಾಯಿದ್ರಿ, ಲಾಸ್ಟ್ ಸುನಿ ಬರ್ಡೇ ವ್ಲಾಗಲ್ಲೂ ನಾವು ಬೆಳಗ್ಗೆಯಿಂದ ಸಂಜೆವರೆಗೂ ಹಾಸ್ಪಿಟ್ಲಲ್ಲೇ ಇದ್ವಿ ಅಂತ ನೀವು ಹೇಳಿದಾಗ ಅಂತೂ ತುಂಬ ಜನ ಫಸ್ಟ್ ಅದೇನಾಯ್ತು ಹೇಳಿ, ನಮಗೆ ಆಂಟಿ ಹೆಂಗಿದ್ದಾರೆ ಹೇಳಿ, ಒಂದೇ ಒಂದು ಅಪ್ಡೇಟ್ ಕೊಡಿ, ಅವ್ರದ್ದೊಂದು ಚಿಕ್ಕ ವೀಡಿಯೋ ಹಾಕಿ ಅಂತೆಲ್ಲ ತುಂಬ ಬ್ಯಾಕ್ ಟು ಬ್ಯಾಕ್ ನನಗೆ ಎಷ್ಟೊಂದು ಕಮೆಂಟ್ಸ್ ಬಂದಿದೆ. ಸೊ ಇವತ್ತಿನ ವೀಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ಆ್ಯಂಡ್ ತುಂಬ ಜನ ಹುಡುಗಿರು ನನ್ನ ವೀಡಿಯೋಸ್ನ ನೋಡ್ತಾ ಇರ್ತೀರಾ. ಆ್ಯಂಡ್ ನನಗೆ ತುಂಬ ಹೇರ್ ರಿಲೇಟೆಡ್, ಸ್ಕಿನ್ ರಿಲೇಟೆಡ್ ಕ್ವೆಶನ್ಸ್ನ ಕೂಡ ಕೇಳ್ತಾ ಇರ್ತೀರಾ. ನಿಮಗೆ ಗೊತ್ತಿರ್ಬೋದು, ಇನ್ನು 4 ಮಂತ್ಸಲ್ಲಿ ನನ್ನ ಬರ್ಡೇ ಬರುತ್ತೆ, ಅಂದರೆ 30 ವರ್ಷ ಆಗುತ್ತೆ ನನಗೆ. ನಾನು 1995 ಬಾರ್ನ್. ಸೊ 30 ವರ್ಷ ಆಗ್ತಿದೆ ಅಂದರೆ ಏಜ್ ಆಗ್ತಾ ಆಗ್ತಾ hair related, skin related, health related problems start ಆಗ್ತಾ ಇರುತ್ತೆ. ಸೊ ನಾವು ಜಾಸ್ತಿ ನಮ್ಮ ಮೇಲೆ ನಾವು ಗಮನ ಹರಿಸ್ಬೇಕು. ಆ್ಯಂಡ್ ನಮ್ಮ ಹೆಲ್ತ್ ನಾವು ಚೆನ್ನಾಗಿ ನೋಡ್ಕೋಬೇಕು, ನಮ್ಮ ಕೂದಲು ಆರೈಕೆ ಮಾಡಬೇಕು, ನಮ್ಮ ಸ್ಕಿನ್ ನಾವು ಸ್ವಲ್ಪ ಸ್ಕಿನ್ ಕೇರ್ ಎಲ್ಲ ಮಾಡಿಕೊಂಡು ಚೆನ್ನಾಗಿ ಇಟ್ಕೋಬೇಕು, ಇದೆಲ್ಲ ಮಾಡ್ಕೊಬೇಕು. ನನಗೆ ನಾನೊಂದು ಟ್ವೆಂಟೀಸಲ್ಲಿದ್ದಾಗ, ಅಂದರೆ 22, 25 ಏಜಲ್ಲಿ ಇದ್ದಾಗೆಲ್ಲ ಅಷ್ಟು ಕೇರ್ ಮಾಡಿದರೆ ಇವಾಗ ಇನ್ನೂ ನನ್ನ ಸ್ಕಿನ್ ಚೆನ್ನಾಗಿರೋದು ಅಂತ ಅನಿಸುತ್ತೆ. ಸೊ ಎಷ್ಟೊಂದು ಜನ ಹುಡುಗಿ ನನ್ನ ನೋಡೋದ್ರಿಂದ ಸೊ ನಿಮಗೆ ನಾನು ಒಂದು ಒಳ್ಳೆ ಟಿಪ್ಸ್ ಕೊಡ್ತೀನಿ. ಆ್ಯಂಡ್ ತುಂಬ ಜನ ಹೌಸ್ ವೈಫ್ ನೋಡ್ತಾ ಇರ್ತಾರೆ ಅಲ್ವಾ, ಸೊ ಅವ್ರಿಗೇನಂದರೆ ಒಂದಿಷ್ಟು ಅಂತ ಬಜೆಟ್ ಇರುತ್ತೆ ಖರ್ಚಿಗೆ. ಆ್ಯಂಡ್ ಒಂದಷ್ಟು ಗೋಲ್ಡ್ ತೊಗೊಬೇಕು, ಬಟ್ಟೆ ತೊಗೊಬೇಕು ಅಂತೆಲ್ಲ ಇರುತ್ತೆ. ಆ್ಯಂಡ್ ನಾನೇನಂತೀನಿ ಅಂದರೆ, ಒಂದು ಸ್ವಲ್ಪ ಅಂತ ನಿಮ್ಮ ಸ್ಕಿನ್ ಕೇರ್ಗೆ, ಹೇರ್ ಕೇರ್ಗೆ, ನಿಮ್ಮ ಹೆಲ್ತ್ ಕೇರ್ ಕೂಡ ನೀವು ಇನ್ವೆಸ್ಟ್ ಮಾಡ್ಕೊಳ್ಳಿ. ಸೊ ಎಲ್ಲ ನಾವು ಏನು ಮಾಡ್ತೀವಿ ಅಂದರೆ ಮಗು ನೋಡೋದು, ಅದು ನೋಡೋದು, ಇದು ನೋಡೋದು, ಗೋಲ್ಡ್ ತೊಗೊಂಬಿಡೋಣ, ಬಟ್ಟೆ ತೊಗೊಂಬಿಡೋಣ, ಆ ಥರ ಕಾನ್ಸಂಟ್ರೇಷನ್ ಜಾಸ್ತಿ ಇರುತ್ತೆ. ನಮ್ಮ ಹೆಲ್ತನ್ನ ನಾವು ಪ್ರಯಾರಿಟೈಸ್ ಮಾಡೋದೇ ಇಲ್ಲ. ಲಾಸ್ಟಲ್ಲಿ ಅದ್ರ ಬಗ್ಗೆ ಯೋಚನೆ ಮಾಡೋದು. ಆ್ಯಂಡ್ ಎಲ್ಲ ಏನಾದರೂ ಕೈ ಮೀರೋದಾಗ, ಇವಾಗ ತುಂಬ ಹೇರ್ ಫಾಲ್ ಆದಮೇಲೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದ್ರಿಂದ ಮುಂಚೆನೇ, ಆ್ಯಂಡ್ ಸ್ಕಿನ್ಗೆ ಪಿಂಪಲ್ಸ್ ಆಗಿಬಿಟ್ಟು ಡಾರ್ಕ್ ಸರ್ಕಲ್ಸ್ ಬಂದು, ಇಲ್ಲ ಆ್ಯಕ್ನಿ ಮಾರ್ಕ್, ರಿಂಕಲ್ಸ್ ಎಲ್ಲ ಬಂದಮೇಲೆ ಅದಕ್ಕೆ ನೀವು ಎಲ್ಲ ಸರಿ ಮಾಡ್ತೀನಿ ಅಂತ ಹೋದರೆ ತುಂಬ ಟೈಮ್ ಕೂಡ ಕನ್ಸ್ಯೂಮ್ ಆಗುತ್ತೆ ಆ್ಯಂಡ್ ಖರ್ಚು ಕೂಡ ಜಾಸ್ತಿ ಆಗುತ್ತೆ. ಆ್ಯಂಡ್ ಇವಾಗಿಂದನೇ ಮಾಡ್ತಾ ಹೋದರೆ ಚೆನ್ನಾಗಿರುತ್ತೆ. ನಾನು ಆಲ್ಮೋಸ್ಟ್ 2 ಇಯರ್ಸಿಂದ ಈ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ತಾಯಿದ್ದೀನಿ, ಹಾಗಾಗಿ ನಿಮ್ಗೆ ಹೇಳ್ತೀನಿ. ಆ್ಯಂಡ್ ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ನನಗೆ ಮಾತ್ರ ಅಲ್ಲ, ತುಂಬ ಜನ ನಾನು ಹೇಳ್ದವರು ನನಗೆ ವಾಪಸ್ ಬಂದು ಹೇಳಿದ್ದಾರೆ, ಹೌದು ತುಂಬ ಚೆನ್ನಾಗಿದೆ ಪ್ರಾಡಕ್ಟು ಅಂತ. ಆ್ಯಂಡ್ ಇದೆಲ್ಲ ನಿಮಗೆ ಬಜೆಟಲ್ಲಿ ಬರುತ್ತೆ ಆಯಿತಾ. ಆ್ಯಂಡ್ ಅದೇ ಯಾವುದು ಅಂದರೆ CureSkin. ನಾನು ತುಂಬ ಸತಿ ಹೇಳಿದ್ದೀನಿ, ಈ ಸತಿ ನಿಮಗೆ ಇನ್ ಡೀಟೇಲಾಗಿ ಹೇಳ್ತೀನಿ ಯಾಕೆ ನೀವು ಇದೇ ಪ್ರಾಡಕ್ಟ್ ಬೈ ಮಾಡಬೇಕು ಅಂತ. ಆ್ಯಂಡ್ ಇಲ್ಲಿ ಏನು ನೋಡ್ತಾ ಇದ್ದೀರಾ, ಇದು ನನಗೆ ಅಂತ ಕೊಟ್ಟಿರೋ ಕಿಟ್ಟು. ನೀವು ಆರ್ಡ್ರ್ ಮಾಡಿದ್ರೆ ನಿಮ್ಗೆ ಇದೇ ಕಿಟ್ ಬರೋದಿಲ್ಲ. ನಿಮ್ಮ ಸ್ಕಿನ್ ಟೈಪ್ ನೋಡಿ, ನಿಮ್ಮ ಸ್ಕಿನ್ ಕನ್ಸರ್ನ್ನ ನೋಡಿ ಅವರು ನಿಮಗೆ ಯಾವ್ದು ಸೂಟ್ ಆಗುತ್ತೆ ಆ ಪ್ರಾಡಕ್ಟ್ಸ್ನ ನಿಮಗೆ ಕಸ್ಟಮೈಸ್ ಮಾಡಿ ಕಿಟ್ ರೆಡಿ ಮಾಡಿ ಕೊಡ್ತಾರೆ.
ಆ್ಯಂಡ್ ಇದರಿಂದ ಏನಾಗುತ್ತೆ ಅಂದರೆ ನಿಮಗೆ ಸ್ಕಿನ್ ಚೆನ್ನಾಗಾಗುತ್ತೆ ರೆಗ್ಯುಲರಾಗಿ ಯೂಸ್ ಮಾಡಿದಾಗ. ಇವಾಗ ನೀವು ಸುಮ್ಮನೆ ಆಚೆ ಹೋಗಿ ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡ್ತೀನಿ ಅಂದರೆ ಡಾಕ್ಟ್ರ್ ಕನ್ಸಲ್ಟೇಷನ್ ತೊಗೊತಾರೆ. ಆ್ಯಂಡ್ ನೀವು ಹೋಗಿ ಬರೋದಕ್ಕೆ ಅಟ್ಲೀಸ್ಟ್ ಆಟೋಗೆ ಅಂದರೆ ಆಟೋ ಖರ್ಚುಗಳಾಗುತ್ತೆ, ಹೋಗಿ ಬರೋಕ್ಕೆ ಟೈಮ್ ಬೇಕಾಗುತ್ತೆ. ಇವಾಗ ಮಗು ಇರೋರು ಇಲ್ಲ ಕೆಲ್ಸಕ್ಕೆ ಹೋಗೋರು ಸ್ವಲ್ಪ ಕಷ್ಟ ಆಗುತ್ತೆ ಹೋಗಿ ಬರೋದಕ್ಕೆಲ್ಲ. ಆ್ಯಂಡ್ ಅದರಿಂದ ಏನು ಮಾಡ್ತಾ ಇರ್ತಾರೆ ಅಂದರೆ ಅಯ್ಯೋ ಹೋಗಿ ಬರಬೇಕಲ್ಲ ಅಂತಲೇ ಡಿಲೇ ಮಾಡ್ತಾಯಿರ್ತಾರೆ, ನಾಳೆ ಹೋದ್ರೆ ಆಯಿತು ಬಿಡು, ನಾಡಿದ್ದು ಹೋದರೆ ಆಯಿತು ಬಿಡು ಅಂತ. ಸೊ ಇದು ಹಾಗಲ್ಲ, ನೀವು ಮನೇಲೇ ಕೂತ್ಕೊಂಡು ಆರಾಮಾಗಿ ನಿಮ್ಗೆ ಯಾವಾಗ ಫ್ರೀ ಆಗುತ್ತೆ ಆವಾಗ ಕನ್ಸಲ್ಟೇಷನ್ ತೊಗೋಬೋದು, ಫೇಸ್ ಅನಾಲಿಸಿಸ್ ತೊಗೊಬೋದು. ಆ್ಯಂಡ್ ಅದರಿಂದ ನಿಮಗೆ ಗೊತ್ತಾಗುತ್ತೆ ನಿಮ್ಮ ಸ್ಕಿನ್ನಲ್ಲಿ ಏನೇನು ಪ್ರಾಬ್ಲಮ್ ಇದೆ ಆ್ಯಂಡ್ ನಿಮ್ಮ ಸ್ಕಿನ್ ಹೇಗಿತ್ತು ಏನಾಯಿತು ಅಂತ. ಆ್ಯಂಡ್ ನಂದೇ ತೋರಿಸ್ತೀನಿ ನೋಡಿ, ಮುಂಚೆ ಎಷ್ಟು ಮಾರ್ಕ್ಸು ಹೇಗಿತ್ತು ಅಂತ ಇವಾಗ ನೋಡಿ ಲೈವಾಗಿ. ಆ್ಯಂಡ್ ನಾನು ಬರೀ ಸನ್ಸ್ಕ್ರೀನ್ ಮತ್ತು ಮಾಯ್ಶ್ಚರೈಸರ್ ಆ್ಯಂಡ್ ಲಿಪ್ ಟಿಂಟ್ನ ಯೂಸ್ ಮಾಡಿದ್ದೀನಿ ಅಷ್ಟೇ. ನಾನು ಮನೇಲಿದ್ದರೆ ಏನೂ ಮೇಕಪ್ ಯೂಸ್ ಮಾಡಲ್ಲ, ಒಂದು ಕಾಜಲು ನಾನು ಅಷ್ಟು ಹಾಕೋದಿಲ್ಲ. ಲಿಪ್ ಟಿಂಟು ಅದು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ, ಇಲ್ಲಾಂದರೆ ಅದು ಯೂಸ್ ಮಾಡಲ್ಲ ನಾನು. ಆ್ಯಂಡ್ ತುಂಬ ನೋಡಿ ಆ ಗ್ಲೋಯಿಂಗ್, ನನಗೂ ಪೀರಿಯಡ್ ಟೈಮಲ್ಲಿ ಒಂದೊಂದು ಗುಳ್ಳೆಗಳಾಗುತ್ತೆ, ಬಟ್ ಆದರೂ ನಮ್ಮ ಸ್ಕಿನ್ ಎಷ್ಟು ಹೆಲ್ದಿಯಾಗಿ, ಅದು ಆಲ್ಮೋಸ್ಟ್ 30 ಇಯರ್ಸ್ ಆಗ್ತಾಯಿದೆ. ಸೊ ಆವಾಗಲೂ ಎಷ್ಟು ಚೆನ್ನಾಗಿರಬೇಕು ಅಂದರೆ ನಾವು ಅದಕ್ಕೆ ಒಳ್ಳೆ ಪ್ರಾಡಕ್ಟ್ಸ್ನ ಯೂಸ್ ಮಾಡಬೇಕು. ಸುಮ್ಮನೆ ಯಾರೋ ಒಂದು ತೋರಿಸ್ತಾರೆ ಅಂದಿದ ತಕ್ಷಣ ಅದು ನಿಮಗೆ ವರ್ಕ್ ಆಗುತ್ತಾ ಇಲ್ವಾ ಅಂತ, ನಿಮ್ಮ ಸ್ಕಿನ್ ಟೈಪಿಗೆ ಅದು ಸೂಟ್ ಆಗುತ್ತಾ ಇಲ್ವಾ ಅಂತ ಗೊತ್ತಿಲ್ಲದೆ ಸುಮ್ಮನೆ ತೊಗೊಂಡು ದುಡ್ಡು ವೇಸ್ಟ್ ಮಾಡೋದಕ್ಕಿಂತ ಈ ಥರ ನೀವು CureSkin ಪ್ರಾಡಕ್ಟ್ಸ್ನ ಯೂಸ್ ಮಾಡಿದ್ರೆ ತುಂಬ ವರ್ಕ್ ಆಗುತ್ತೆ. ಯಾಕಂದರೆ ನಿಮ್ಮ ಡಾಕ್ಟರ್ ನಿಮ್ಮ ಫೇಸ್ ಅನಾಲಿಸಿಸ್ನ ನೋಡಿ ನಿಮ್ಗೆ ಏನು ಪ್ರಾಬ್ಲಮ್ ಇದೆ, ಅದಕ್ಕೆ ಯಾವ ಪ್ರಾಡಕ್ಟ್ ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಆ್ಯಂಡ್ ನಿಮ್ಮ ಡಯಟ್ ಬಗ್ಗೆ ನೀವು ಚಾಟ್ ಮಾಡಿ ಕೇಳ್ಬೋದು. ಸೊ ಫೇಸ್ ಅನಾಲಿಸಿಸ್ ನಿಮಗೆ ಗೊತ್ತಾಗುತ್ತೆ, ಡೈಲಿ ಫೇಸ್ ಅನಾಲಿಸಿಸ್ ನೀವು ತೊಗೊಬೋದು. ಒನ್ ಡೇಯಿಂದ ನೆಕ್ಸ್ಟ್ ಡೇಗೆ ನಿಮ್ಮ ಫೇಸ್ ಎಷ್ಟು ಬೆಟರ್ ಆಗ್ತಾಯಿದೆ, ಆ್ಯಕ್ನಿ ಇದ್ದರೆ ಆ್ಯಕ್ನಿ ಎಷ್ಟು ಬೇಗ ಹೋಗ್ತಾಯಿದೆ, ಆ್ಯಂಡ್ ಮಾರ್ಕ್ಸ್ ಇದ್ದರೆ ಮಾರ್ಕ್ಸ್ ಎಲ್ಲ ಹೇಗೆ ಫೇಡ್ ಆಗ್ತಾಯಿದೆ ಅನ್ನೋದು ನಿಮ್ಮ ಹತ್ರ ಒಂದು ಫುಲ್ಲು ಹಿಸ್ಟ್ರಿ ಇರುತ್ತೆ. ಸೊ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ನಿಮಗೆ ಫಾಲೋ ಅಪ್ ಎಲ್ಲ ಫ್ರೀಯಾಗಿರುತ್ತೆ. ಇವಾಗ ನೀವು ಡಾಕ್ಟ್ರ್ ಹತ್ರ ಒಂದಿನ ಹೋಗಿ ಬಂದು ನಾಳೆ ಹೋಗಿ ಏನಾದ್ರು ಕೇಳಬೇಕು ಡೌಟು ಅಂತ ಹೋದರೆ ಅದಕ್ಕೆ ಎಕ್ಸ್ಟ್ರಾ ಅವ್ರು ದುಡ್ಡು ಇಸ್ಕೋತಾರೆ. ಬಟ್ ಇಲ್ಲ ಆಗಲ್ಲ, ನಿಮಗೆಲ್ಲ ತುಂಬ ಕಮ್ಮಿ ಬೆಲೆಯಲ್ಲಿರುತ್ತೆ. ಅದಲ್ಲದೆ ಸ್ಕ್ರೀನ್ ಮೇಲೆ ಹೋಗ್ತಾ ಇರೋ ಒಂದು ಕೂಪನ್ ಕೋಡ್ನ ಯೂಸ್ ಮಾಡಿದ್ರೆ ನಿಮಗೆ 100 ರುಪೀಸ್ ಡಿಸ್ಕೌಂಟ್ಸ್ ಕೂಡ ಸಿಗುತ್ತೆ ನನ್ನ ಸಬ್ಸ್ಕ್ರೈಬರ್ಸ್ಗೆ. ಸಾರಿ, ಲಿಂಕೆಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತು ಕಮೆಂಟ್ ಸೆಕ್ಷನಲ್ಲಿ ಪಿನ್ ಮಾಡಿರ್ತೀನಿ. ಇವಾಗಲೇ ಹೋಗಿ ನೀವು CureSkin ಕನ್ಸಲ್ಟೇಷನ್ನ ತೊಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಆ್ಯಂಡ್ ಬಜೆಟಲ್ಲಿ ಬರುತ್ತೆ. ಕಾಲೇಜ್ ಹೋಗೋ ಹುಡುಗಿರಾಗಿರ್ಬೋದು ಆ್ಯಂಡ್ ಹೌಸ್ ವೈಫ್ಸ್ ಆಗಿರ್ಬೋದು, ಇಲ್ಲ ಜಾಬ್ ಮಾಡೋರೆ ಒಂದಿಷ್ಟು ಬಜೆಟ್ ಅಂತ ನಿಮ್ಮ ಹೇರ್ ಕೇರ್ ಸ್ಕಿನ್ ಕೇರ್ಗೆ ನೀವು ಎತ್ತಿಡ್ಬೋದು. ಆ್ಯಂಡ್ ನಿಮಗೂ ತುಂಬ ಅಯ್ಯೋ ಇಷ್ಟೊಂದು ಖರ್ಚಾಗೋಯ್ತಾ ಅಂತಲೂ ಏನೂ ಅನಿಸಲ್ಲ, ಯಾಕಂದರೆ ನಿಮಗೆ ಎಕ್ಸ್ಟ್ರಾ ಏನು ಡಾಕ್ಟ್ರು ಕೊಡೋಂಗಿಲ್ಲ, ಬರೀ ನಿಮ್ಮ ಕಿಟ್ ಏನಿರುತ್ತೆ ಅದಕ್ಕೆ ಅದೂ ಅಷ್ಟೇ ನಿಮ್ಗೆ ಆಲ್ಮೋಸ್ಟ್ ಕಣ್ಣು ಮುಚ್ಕೊಂಡು 2 ತಿಂಗಳು ಬಂದುಬಿಡುತ್ತೆ. ನೀವು ಡೈಲಿ ರೆಗ್ಯುಲರಾಗಿ ಯೂಸ್ ಮಾಡ್ತೀನಿ ಅಂದರೆ 1.5-2 ತಿಂಗಳಂತೂ ಪಕ್ಕಾ ಬರುತ್ತೆ. ಕೊಡ್ತಾ ಇರೋ ದುಡ್ಡು ತುಂಬ ವರ್ತಿದೆ. ಸೊ ಹಾಗಾಗಿ ನೀವು ಇದನ್ನು ಬೈ ಮಾಡ್ಬೋದು. ನಾನು ಹೈಲಿ ರೆಕಮೆಂಡ್ ಮಾಡ್ತೀನಿ. ತುಂಬ ಜನಕ್ಕೆ ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ನನ್ನನ್ನೇ ನೋಡ್ಬೋದು ನೀವು ಎಷ್ಟು ಚೆನ್ನಾಗಾಗಿದೆ ಅಂತ. ಸೊ ಇದು ಬಂದು ಹೇಳಬೇಕಿತ್ತು. ಆ್ಯಂಡ್ ಹೇರ್ ಕೇರು ಅಷ್ಟೇ, ನೀವು ಹೇರ್ ಕೇರ್ ಬಗ್ಗೆನೂ ಏನಾದರೂ ಡೌಟ್ ಇದ್ದರೂ ಕೂಡ ಕ್ಯೂರ್ ಸ್ಕಿನ್ನಲ್ಲಿ ಕೇಳಿ ತಿಳ್ಕೊಬೋದು. ನಾನು ಅಲ್ಲೇ ನನಗೇನಂದರೆ ನನ್ನ ಕೂದಲು ಇವಾಗ ಏನು ವಾಲ್ಯೂಮ್ ಇದೆ ನೋಡಿ, ತಲೆಗೆ ಸ್ನಾನ ಮಾಡಿದ್ದೆ, ಸೊ ಹಾಗೆ ಸಿಕ್ಕು ಬಿಡಿಸಿಲ್ಲ, ಇನ್ನೂ ಒಂಚೂರು ಸಿರಮ್ ಕೂಡ ಅಪ್ಲೈ ಮಾಡಿಲ್ಲ ನಾನು, ಚೂರು ಡ್ರೈ ಆಗಲಿ ಅಂತ ಬಿಟ್ಬಿಟ್ಟಿದ್ದೆ. ಸೊ ಇವಾಗ ಏನು ನನ್ನ ಕೂದಲು ವಾಲ್ಯೂಮ್ ಇದೆ ಅಲ್ಲ, ಇದ್ರ 4ರಷ್ಟಿತ್ತು ನನ್ನ ಕೂದಲು, ಈಗ 1ರಷ್ಟಾಗಿದೆ. ಮುಂಚೆ ಇಷ್ಟು ದಪ್ಪ ಇರೋದು, 2 ಜಡೆ ಹಾಕಿದ್ರು ಇಷ್ಟು ಬರೋದು ನನ್ನ ಕೂದಲು. ಏಜ್ ಆಯಿತು. ಆ್ಯಂಡ್ ನಾನು ತುಂಬ ಟಾರ್ಚರ್ ಮಾಡಿಬಿಟ್ಟಿದ್ದೀನಿ ನನ್ನ ಕೂದಲಿಗೆ. ಒಂದು 10-15 ಸತಿ ಹೇರ್ ಕಲರ್ ಮಾಡಿಸಿದ್ದೀನಿ, ಎಲ್ಲ ಬ್ಲಾಂಡ್ ಬ್ಲೀಚ್ ಮಾಡಿಸಿದ್ದೀನಿ. ಆ್ಯಂಡ್ ಅದಲ್ಲದೆ ಇನ್ನೊಂದೇನೆಂದರೆ ಹೇರ್ ಸ್ಮೂತ್ನಿಂಗ್, ಸ್ಟ್ರೈಟ್ನಿಂಗ್, ಕೆರಟಿನ್ ಅಂತೆಲ್ಲ ಎಷ್ಟೊಂದು ಸರಿ ಮಾಡಿಸ್ಬಿಟ್ಟಿದ್ದೀನಿ. ಸೊ ಹಾಗಾಗಿ ಡ್ಯಾಮೇಜ್ ಕೂಡ ಆಗಿತ್ತು ಕೂದಲು. ಅದ್ರ ಜೊತೇಲಿ ಮಗು ಹುಟ್ಮೇಲೆ ಆಬ್ವಿಯಸ್ಲಿ ಎಷ್ಟೊಂದು ಜನ ಹೇಳ್ದಂಗೆ ಹೇರ್ ಫಾಲ್ ಕೂಡ ಆಗಿತ್ತು. ಆ್ಯಂಡ್ ಎಲ್ಲ ಗ್ರೋ ಆಗ್ತಾಯಿದೆ ಚೂರು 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 ಚೂರು. ಸೊ ಇವಾಗ ಇರೋ ಇಷ್ಟು ಕೂದಲನ್ನಾದರೂ ಒಂಚೂರು ಉಳಿಸ್ಕೊಳ್ಳೋಣ, ಅದಕ್ಕೆ ಒಂಚೂರು ಆರೈಕೆ ಮಾಡಿ ಆ್ಯಂಡ್ ಒಂಚೂರು ಮೇಂಟೈನ್ ಮಾಡಿ ಅನ್ನೋ ಒಂದು ಇದು ಅಷ್ಟೇ. ಸೊ ಇಷ್ಟ ಆಗಿತ್ತು. ಆ್ಯಂಡ್ ನಾನು ಅದು ಇದರಲ್ಲೇ ಇದ್ದೀನಿ. ನನ್ನ ವ್ಲಾಗ್ಸ್ ತುಂಬ ಹುಡುಗಿರು ನೋಡ್ತೀರಾ ಅನ್ನೋ ಒಂದು ಕಾರಣಕ್ಕೆ ಹೇಳ್ತಾ ಇದ್ದೀನಿ. ನಿಮ್ಮ ಹೆಲ್ತ್ ಮೇಲೆ ಆ್ಯಂಡ್ ನಿಮ್ಮ ಹೇರ್ ಕೇರ್ ಮತ್ತು ಸ್ಕಿನ್ ಕೇರ್ ಮೇಲೆ ಸ್ವಲ್ಪ ಗಮನ ಇಡಿ. ಆದ್ರೂ ಒಂಚೂರು ಪ್ರಯಾರಿಟೈಸ್ ಮಾಡ್ಕೊಳ್ಳಿ ಡೈಲಿ, ಅದಕ್ಕೆ ಅಂತ ಒಂದಿಷ್ಟು ಟೈಮ್ನ ಎತ್ತಿಟ್ಕೊಳ್ಳಿ. ಸೊ ಚೆನ್ನಾಗಿರುತ್ತೆ ಆವಾಗಲೇ. ಏನು ಗೊತ್ತಾ, ಹೆಣ್ಮಕ್ಳಿಗೆ ಆ ಒಂದು ಸ್ಕಿನ್ ತುಂಬ ಚೆನ್ನಾಗಿದ್ದರೆ, ಹೇರ್ ತುಂಬ ಚೆನ್ನಾಗಿದ್ದರೆ ಆ ಒಂದು ಕಾನ್ಫಿಡೆನ್ಸ್ ಇರುತ್ತಲ್ಲ, ಅದು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಆ್ಯಂಡ್ ಫಾಲೋ ಮಾಡ್ತೀರಾ ಅಲ್ವಾ, ಫಾಲೋ ಮಾಡಿ. ನಿಮಗೆ ಏನಾದರೂ ಟಿಪ್ಸ್ ಗೊತ್ತಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಎಷ್ಟೊಂದು ಜನ ಕಮೆಂಟ್ ಸೆಕ್ಷನ್ ನೋಡೋರ್ಗೂ ಗೊತ್ತಾಗುತ್ತೆ. ಸೊ ನಾನು ಅದನ್ನು ಪಿನ್ ಮಾಡ್ತೀನಿ, ಓಕೆ. ಆ್ಯಂಡ್ ಇಷ್ಟು ಬಿಟ್ಟು ಒಂದಷ್ಟು ಜನ ಒಂದಷ್ಟು ಕ್ವೆಶನ್ಸ್ ಇತ್ತು, ಸೊ ಇವತ್ತು ಆನ್ಸರ್ ಮಾಡೋಣ ಅಂತ. ತುಂಬ ಜನ ನಿಮ್ಮತ್ತೆ ಎಲ್ಲಿಗೆ ಬಂದಿದ್ರಾ, ಏನಾಯಿತು, ಸರಿ ಹೋಯ್ತಾ ಜಗಳ ಎಲ್ಲ ಅಂತ ಒಂದಷ್ಟು ಜನ ತುಂಬ ದಿವಸದಿಂದ ಕೇಳ್ತಾ ಇದ್ದೀರಾ. ಬಟ್ ನಮ್ಮತ್ತೆ ಹೇಳಬೇಕಂದ್ರೆ ನಂದು ಸರ್ಜರಿ ಆಗಿತ್ತಲ್ಲ ಅವತ್ತು ಬಂದಿದ್ದರು. ಸರ್ಜರಿ ಆಗಿದೆ ಅಂತ ಏನು ಬಂದಿರಲಿಲ್ಲ, ಬಟ್ ಅವರು ಗೊತ್ತಿರಲಿಲ್ಲ, ಸಡನ್ನಾಗಿ ಅವತ್ತು ಬಂದರು. ನನಗೆ ಯೂಶ್ವಲಿ ಯಾವುದೇ ವಿಷಯ ಡ್ರ್ಯಾಗ್ ಮಾಡೋಕ್ಕೆ ಇಷ್ಟ ಆಗೋದಿಲ್ಲ. ಅವರಮ್ಮ ಫೋನ್ ಮಾಡಿದ್ರು, ಅಂದರೆ ನಮ್ಮ ಅತ್ತೆ ಫೋನ್ ಮಾಡಿದ್ರು ಸುನಿಗೆ. ಸುನಿ ಹೋಗಿ ಕರ್ಕೊಂಬಂದರು, ಕೂತ್ಕೊಂಡ್ರು. ಅವ್ರದ್ದು ಏನೋ ಪ್ರಾಬ್ಲಮ್ ಹೇಳ್ತಾಯಿದ್ರು ಅಳ್ಕೊಂಡು. ನನಗೂ ಅವತ್ತು ಫುಲ್ಲು, ಅವತ್ತು ತಾನೇ ನಾವು ಡಿಸ್ಚಾರ್ಜ್ ಆಗಿ ಮನೆಗೆ ಬಂದಿದ್ವಿ. ನನಗೂ ಆ ಪೇಯ್ನ್ ಇತ್ತು, ಬಂದು ಕೂತ್ಕೊಂಡಿದ್ದೆ, ನಂಗೆ ಕೂರೋಕ್ಕಾಗ್ತಾಯಿರಲಿಲ್ಲ. ಎರಡೂ ಕಡೆ ತುಂಬ ಬ್ಯಾಂಡೇಜ್ ಬೇರೆ ಹಾಕ್ಬಿಟ್ಟಿದ್ರು. ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಆ್ಯಂಡ್ ಅದೆಲ್ಲ ವೀಡಿಯೋ ಇದೆ, ರೆಕಾರ್ಡ್ ವಾಯ್ಸ್ ಎಲ್ಲ, ಬಟ್ ಬೇಡ, ಯಾಕಂದರೆ ನಿಮಗೆ ಗೊತ್ತಿರ್ಬೋದು ನಮ್ಮ ಫ್ಯಾಮಿಲಿಯಲ್ಲೇ ಸಾವಿರ ನಡೀತಾ ಇದೆ. ಆ್ಯಂಡ್ ಇನ್ನೊಬ್ಬರು ನೆಮ್ಮದಿ ಹಾಳು ಮಾಡೋಕ್ಕೆ ನನಗೆ ಫಸ್ಟ್ ಆಫ್ ಆಲ್ ಇಷ್ಟ ಇಲ್ಲ. ಸೊ ಎಲ್ಲೋ ಇದ್ದಾರೆ, ಖುಷಿಯಾಗಿರಲಿ ಅಷ್ಟೇ. ಆ್ಯಂಡ್ ಅಮ್ಮ ಮಗ ಮಾತಾಡ್ತಾ ಇದ್ದಾರಲ್ಲ, ಅದು ಒಂದು ಖುಷಿ ಅಷ್ಟೇ, ಬೇರೆ ಏನೂ ಇಲ್ಲ. ಅದ್ರ ಬಗ್ಗೆ ಕೇಳ್ತಾಯಿದ್ರೆ. ಆ್ಯಂಡ್ ಇವಾಗ ಹೇಳಿದ್ರು ಹ್ಞೂ ಸುಳ್ಳು ಹೇಳ್ತಾ ಇದೆಯಾ ಅಂತ ಒಂದಷ್ಟು ಜನ ಹೇಳ್ಬಿಡ್ತೀರ. ಅದ್ರದ್ದು ಒಂದು ಗ್ಲಿಮ್ಸ್ ಹಾಕ್ತೀನಿ. ವೀರುನ ಅವರು ಮಾತಾಡಿಸ್ತಾಯಿದ್ರು, ಸೊ ಅದೊಂದು ನನಗೆ ಸಖತ್ ಖುಷಿ ಆಯಿತು.
ಅದ್ರದ್ದು ನೀವು ಒಂದು ಗ್ಲಿಮ್ಸ್ನ ನೋಡ್ಕೊಂಡು ಬನ್ನಿ.
ಆ್ಯಂಡ್ ನೋಡ್ತಾ ಇರ್ಬೋದು, ಇದು ಆಲ್ಮೋಸ್ಟ್ ಅಕ್ಟೋಬರಲ್ಲಿ ಬಂದಿದ್ದು ಕ್ಲಿಪ್ಪಿಂಗ್ಸ್ ನಾನು ತೊಗೊಂಡಿದ್ದು. ಅದಾದಮೇಲೆ ನಾನು ಯಾವುದೇ ರೀತಿ ವೀಡಿಯೋಸ್ ಆಗಲಿ ಏನೂ ಮಾಡ್ಕೊಂಡಿಲ್ಲ. ಇದನ್ನು ಹಾಕುವಂಥ ಮೈಂಡ್ ಇರಲಿಲ್ಲ. ಬಟ್ ನೀವು ರಿಪೀಟೆಡಾಗಿ ಕೇಳ್ತಾ ಇದ್ರಿ ಅಂತ ಶೇರ್ ಮಾಡಿದ್ದಷ್ಟೇ. ಯಾಕಂದರೆ ಬರಲ್ಲ ಅಂತ ಹೇಳಿದ್ಮೇಲೆ ಬಂದಾಗ ಬಂದಿದ್ದಾರೆ ಅಂತ ಹೇಳಬೇಕಲ್ವ ಅದು. ಇಲ್ಲಾಂದರೆ ಸುಮ್ಮನೆ ನಾನು ಹೈಡ್ ಮಾಡ್ದಂಗೆ ಆಗುತ್ತೆ ಏನಕ್ಕೆ ಅಂತ. ಆ್ಯಂಡ್ ವೀರು ನೋಡ್ಬೋದು, ಚೋಟಾಣಿ ಇದ್ದಾನೆ. ಆ್ಯಂಡ್ ನಮ್ಮಮ್ಮ ಕೂಡ ಅವತ್ತು ಬಂದಿದ್ದರು. ಅವ್ರದ್ದು ನಿಮ್ಗೆ ಗೊತ್ತಿರೋಂಗೆ ಸರ್ಜರಿ ಎಲ್ಲ ಆಗಿತ್ತು. ಸೊ ಸುನಿನೇ ಪಾಪ ಕಾಫಿ ಎಲ್ಲ ಮಾಡಿ ಕೊಟ್ಟರು. ನನಗೆ ಎದ್ದು ಮಾಡೋ ಅಷ್ಟು ಆಗ್ತಾಯಿರಲಿಲ್ಲ, ಸಖತ್ತು ಪೇಯ್ನ್ ಇತ್ತು ನನಗೆ. ಹಾಗಾಗಿ ಒಂದು 2 ಡೇಸ್ ನಾನು ಅಷ್ಟೊತ್ತು ಕೂತಿದ್ದೆ, ನನಗೆ ಒಂಥರ ಶಾಕಿಂಗ್ ಅನ್ನಿಸ್ತಾ ಇತ್ತು. ಒಂದು ಸ್ವಲ್ಪ ಹೊತ್ತು ಕೂತಿದ್ದೆ. ಆಲ್ಮೋಸ್ಟ್ ಅವ್ರು ಬಂದಾಗ ಮಧ್ಯಾಹ್ನ, ರಾತ್ರಿ ಊಟ ಮಾಡ್ಕೊಂಡು ಹೋದರು. ನಮ್ಮ ಮನೆಯಿಂದನೇ ರಸಮ್ ಬಂದಿತ್ತು, ಅದರಲ್ಲಿ ಊಟ ಮಾಡಿಕೊಂಡು ಇದ್ದು ವೀರ ಜೊತೆ ಒಂದಷ್ಟು ಟೈಮ್ ಸ್ಪೆಂಡ್ ಮಾಡಿಕೊಂಡು ಮಾತಾಡಿಕೊಂಡು ಹೋದರು. ಅವರು ಒಂದಷ್ಟು ಎಮೋಷ್ನಲ್ ಆಗಿ ಹತ್ಕೊಂಡೆಲ್ಲ ಮಾತಾಡಿದ್ರು. ಬಟ್ ಇದ್ದಿದೆ, ಏನೂ ಮಾಡೋಕ್ಕಾಗಲ್ಲ. ಆ್ಯಂಡ್ ನಾವು ಹೇಳಿದ್ದು ಒಂದೇ, ಸುನಿ ಹೇಳಿದ್ದು ಒಂದೇ, ಮನೆ ಆಲ್ರೆಡಿ ಇದೆ, ನಿಂಗೆ ಬಂದಿರಬೇಕು ಅನ್ಸಿದ್ರೆ ಬಂದು ಇರು ಅಂತಲೇ ಅವರು ಹೇಳಿದ್ದಾರೆ. ಏನಾಗುತ್ತೆ ಏನು ಅಂತ ನೋಡೋಣ, ಮುಂದೆ ಯಾವಾಗಾದ್ರು ಶೇರ್ ಮಾಡಬೇಕು ಅನ್ಸಿದ್ರೆ ಮಾಡ್ತೀನಿ, ಅವ್ರ ಪರ್ಮಿಷನ್ ಏನಾದರೂ ಇದ್ದರೆ. ಇಲ್ಲಾಂದರೆ ಬೇಡವೇ ಬೇಡ ಅಂದ್ಕೊಂಡು ನಾನು ಸುಮ್ಮನೆ ಆಗಿಬಿಟ್ಟಿದ್ದೀನಿ. ಯಾಕೆ ಅಲ್ವಾ, ಪ್ರಾಬ್ಲಮ್ ಮೇಲೆ ಪ್ರಾಬ್ಲಮ್ಮು, ಸುಮ್ಮನೆ ಸರಿ ಇರಲ್ಲ. ಆ್ಯಂಡ್ ನೋಡೋರ್ಗೆ ಏನು ಅನಿಸುತ್ತೆ, ನಮ್ಮದೇ ತಪ್ಪು ಅನಿಸುತ್ತೆ. ಬಟ್ ಅವ್ರು ಮಾತಾಡಿರೋ ಆಡಿಯೋ ಅದೆಲ್ಲ ತೋರಿಸಿದ್ರೇ ಜನರಿಗೆ ಅರ್ಥ ಆಗೋದು. ಬಟ್ ಇವಾಗ it's not a right time ಅಂತ ನಾನು ಸುಮ್ಮನೆ ಇದ್ದೀನಿ ಅಷ್ಟೇ. ಒಳ್ಳೆಯದಾಗಲಿ, ಎಲ್ಲೇ ಇರಲಿ ನೆಮ್ಮದಿಯಾಗಿರಲಿ ಅಷ್ಟೇ ನಾವು ಅಂತ ಹೇಳೋದು. ಆ್ಯಂಡ್ ಸುನಿಗೂ ಸ್ವಲ್ಪ ಬೇಜಾರಿದೆ, ನಿಮಗೂ ಗೊತ್ತಿರ್ಬೋದು. ನಮ್ಮ ಯಾವುದೇ ಒಂದು ಸ್ಪೆಷಲ್ ಡೇಲಿ ಅವರು ಬರಲಿಲ್ಲ, ಅದು ಒಂದು ಅವನಿಗೆ ಬೇಜಾರಿದೆ. ನನ್ನ ಸೀಮಂತ ಟೈಮ್ ಆಗಿರ್ಬೋದು, ನನ್ನ ಸೀಮಂತ ಬಿಟ್ಟರು ವೀರುದು ನಾಮಕರಣಕ್ಕೆ ಬರಲಿಲ್ಲ, ವೀರು ಬರ್ತಡೇಗೆ ಬರಲಿಲ್ಲ. ಸೊ ಅದೆಲ್ಲ ಸುನಿಗೆ ಸ್ವಲ್ಪ ಬೇಜಾರಿದೆ ಅಷ್ಟೇ. ಬಟ್ ಎನಿವೆ, ನಾವು ಯಾವುದೂ ಡ್ರ್ಯಾಗ್ ಮಾಡೋ ಅಂಥ ಪರಿಸ್ಥಿತಿಯಲ್ಲಿ ಕೂಡ ಇಲ್ಲ. ಈಗಾದರೂ ಬಂದು ಅವನ ಜೊತೆ ಇದ್ದು ಟೈಮ್ ಸ್ಪೆಂಡ್ ಮಾಡಲಿ. ಯಾಕಂದರೆ ಅವನಿಗೂ ಆ ಒಂದು ಬಾಂಡಿಂಗ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಇರೋರು ಸ್ವಲ್ಪ ಜನ ಖುಷಿಯಾಗಿ ನೆಮ್ಮದಿಯಾಗಿ ಇರಬೇಕು. ಆ್ಯಂಡ್ ಯಾವತ್ತು ಯಾರಿಗೆ ಏನಾಗುತ್ತೆ ಆ್ಯಂಡ್ ಯಾವತ್ತು ಹೇಗೆ ಏನಿರುತ್ತೆ ಅದೆಲ್ಲ ಯಾರಿಗೂ ಗೊತ್ತಿಲ್ಲ, ಹಣೆ ಬರದಲ್ಲಿ ಏನೇನು ಬರ್ದಿದೆ ಅಂತ. ಹಾಗಾಗಿ ಆ್ಯಂಡ್ ಮಾತಾಡ್ತಾ ಇರೋದು ನನ್ನ ವಾಯ್ಸ್ ಹಾಕಿಲ್ಲ, ಬೇಡ ಅಂದರು. ಸೊ ಹಾಗಾಗಿ ಬೇಡ ಅಂದ್ಬಿಟ್ಟು ನಾನು ಸುಮ್ಮನೆ ಆಗೋದೆ. ಆಮೇಲೆ ವೀಡಿಯೋನೇ ಹಾಕೋದು ಬೇಡ ಅಂದ್ಬಿಟ್ಟು ಸುಮ್ಮನಾಗಿದ್ದು. ಬ್ಯಾಕ್ ಟು ಬ್ಯಾಕ್ ನೀವು ಕೇಳ್ತಿರೋದಕ್ಕೆ ನಾನು ಶೇರ್ ಮಾಡಿದ್ದೀನಿ ಅಷ್ಟೇ.
ಮಾಡು, ನಮಸ್ಕಾರ ಮಾಡು, ಮಾಡು, ನಮಸ್ಕಾರ ಮಾಡು, ಚಾಕಿ ಕೊಡ್ತೀನಿ. ಮಾಡ್ಬಿಡು, ಮಾಡ್ಬಿಡು, ಮಾಡ್ಬಿಡು.
ಬಾಲ್ ಓದಿದೆ.
ಹಾಂ, ಈಗ ಮಾಡು, ಮಾಡು, ನಮಸ್ಕಾರ ಮಾಡು, ಚಾಕಿ ಕೊಡ್ತೀನಿ, ನಮಸ್ಕಾರ ಮಾಡು.
ನಮಸ್ಕಾರ.
ಕಾಲಿಗೆ ಅದ್ ಬೀಳು.
ಅಪ್ಪ ದೇವ್ರೇ, ಒಳ್ಳೇದಾಗ್ಲಿ ದೊಡಪ್ಪ ದೇವ್ರೇ.
ಹಾ, ಅಕ್ಕ ಅಂದ ಹಂಗೆ ಅಕ್ಕ ಅಜ್ಜಿಗೆ. ಹಾ, ತಗೋ.
ನೀನ್ ಕೊಡ, ನೀನ್ ಕೊಡು ಅಮ್ಮ.
ಮುತ್ತು ಕೊಡು ಅಜ್ಜಿ.
ಅಲ್ಲಿ ಕೊಡು.
ಅಮ್ಮನ ಅಲ್ಲಿ ಅಲ್ಲಿ.
ಉಮ್ಮ.
ಉಮ್ಮ.
ಅದು ಅವನ ಅಮ್ಮ ಅನ್ನಲ್ಲ, ಅದಕ್ಕೆ ನಾನು.
ಉಮ್ಮ ಉಮ್ಮ ಅಂತಾನೆ. ಬಿಚ್ಕೊಡ್ತೀನಿ ಕೊಡು.
ಅಜ್ಜಿ ಹತ್ರ ಕೊಡು, ಬಿಚ್ಕೊಡುತ್ತೆ.
ಕಡಿಬೇಡ, ಅಲ್ಲೇ ಅಲ್ಲೆಲ್ಲ.
ಅಲ್ಲ, ಅವಳು ನೋಡ್ತಾಳೆ ನೋಡಲ್ಲಿ, ಕಿತ್ಕೊಂತಾಳೆ.
ಅವಳು ನೋಡು ಎಷ್ಟು ಚೆನ್ನಾಗಿ ಗ್ಯಾಪ್ ಇಟ್ಕೊಂಡು ಒಳ್ಳೆ ಮರಿಲೇ ಇಲ್ಲ ನನ್ನ.
ಓಕೆ, ಇವಾಗ ಅಮ್ಮನ ಬಗ್ಗೆ ಕೇಳ್ತಾಯಿದ್ರಿ. ನಮ್ಮ ಅಮ್ಮನಿಗೆ ಅವರು ಆಲ್ಮೋಸ್ಟ್ ನಿಮಗೂ ಗೊತ್ತಿರ್ಬೋದು, ರೇಡಿಯೇಷನ್ ಸ್ಟಾರ್ಟ್ ಆಗಿ 1.5-2 ತಿಂಗಳು ಹತ್ತತ್ರನೇ ಆಯಿತು. ಎಲ್ಲ ಮುಗ್ದು ಅವ್ರಿಗೆ ಸ್ವಲ್ಪ ಸೈಡ್ ಎಫೆಕ್ಟ್ಸ್ ಇತ್ತು. ಹೊಟ್ಟೆ ಎಲ್ಲ ತುಂಬ ಅವ್ರಿಗೆ ಏನೂ ನುಂಗಕ್ಕಾಗ್ತಾ ಇರಲಿಲ್ಲ. ಫಸ್ಟ್ ಆಫ್ ಆಲ್ ಬರೀ ಲಿಕ್ವಿಡ್ ತೊಗೊತಾಯಿದ್ರು. ಈಗೀಗ ಒಂದು ಸ್ವಲ್ಪ ಅರ್ಧ ಇಡ್ಲಿ, ಆಮೇಲೆ ಒಂದು ಸ್ವಲ್ಪ ಕರ್ಡ್ ರೈಸು, ಆಮೇಲೆ ಒಂದು ಚಿಕ್ಕದು ದೋಸೆ, ಈ ಥರ ಎಲ್ಲ ತಿಂತಾಯಿದ್ರು. ಅವ್ರಿಗೆ ಏನಾಯಿತು ಏನೋ ಗೊತ್ತಿಲ್ಲ, ತುಂಬ ಬ್ಲಡ್ ಲಾಸ್ ಆಗಿಬಿಟ್ಟಿದೆ. ಅಂದರೆ ಅವ್ರಿಗೆ ರಕ್ತನೇ ಇಲ್ಲ, ಕಣ್ಣೆಲ್ಲ ನೋಡಿದ್ರೆ ಫುಲ್ಲು ವೈಟ್ ವೈಟು. ಸೊ ಆಮೇಲೆ ತುಂಬ ಸ್ಟಮಕ್ ಪೇಯ್ನ್ ಇತ್ತು ನಮ್ಮ ಅಮ್ಮನಿಗೆ. ಆ್ಯಂಡ್ ಒಂದು ಹೊತ್ತಲ್ಲಂತೂ ತುಂಬ ಅಳೋರು. ಆ್ಯಂಡ್ ಎಮರ್ಜೆನ್ಸಿ ಆಗಿಬಿಟ್ಟಿತ್ತು. ಸರಿ ಅಂತ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಆ್ಯಂಡ್ ಅಲ್ಲಿ ನೋಡಿದ್ರೆ ಅವ್ರು ಏನು ಮಾಡಿದ್ರು ಅಂದರೆ, ಕಿಡ್ವಾಯಲ್ಲಿ ನಾವು ತೋರಿಸ್ತಾ ಇದ್ದೀವಿ, ನಿಮ್ಗೆ ಗೊತ್ತಿರ್ಬೋದು. ಎಮರ್ಜೆನ್ಸಿ ಬೇರೆ ಆಗೋಗಿತ್ತು, ಡಾಕ್ಟ್ರು ಬೇರೆ ಇರಲಿಲ್ಲ ಅವತ್ತು ಸಂಡೇ. ಸರಿ, ಅವ್ರು ಏನು ಮಾಡಿದ್ರು ಅಂದರೆ Victoria Hospitalಗೆ ಬರೆದು ಕೊಟ್ಟರು. ಅಲ್ಲೋಗಿ ಅಲ್ಲಿ ಒಂದು ಡಾಕ್ಟ್ರನ್ನ ಸಜೆಸ್ಟ್ ಮಾಡಿ ಅವರು ಅಲ್ಲಿ ಕರ್ಕೊಂಡೋಗಿ, ಸ್ವಲ್ಪ ಎಮರ್ಜೆನ್ಸಿ ಇದೆ ಅಲ್ವಾ, ಅವ್ರಿಗೆ ಬ್ಲಡ್ ಬೇರೆ ತುಂಬ ಕಮ್ಮಿ ಇತ್ತು, ತುಂಬ ಹೊಟ್ಟೆ ನೋವಿತ್ತು. ಸೊ ಹಾಗಾಗಿ ಅವರು ಇದು ಕಳಿಸಿದ್ರು ವಿಕ್ಟೋರಿಯಾಗೆ. ನಾವು ಯಾವತ್ತು ಅಂದರೆ ವಿಕ್ಟೋರಿಯಾಗೆ ಹೋಗಿದ್ದು ಸುನಿ ಬರ್ಡೇ ಹಿಂದೆ ದಿನ. ಹಿಂದಿನ ದಿನ ನಾನು ಗೋಪಿ ಅಣ್ಣ ಹೋದ್ವಿ, ನಾವಪ್ಪ ನಮ್ಮಮ್ಮ 4 ಜನ ಕಾರಲ್ಲಿ ಹೋದ್ವಿ, ಗೋಪಿ ಅಣ್ಣನ ಕಾರಲ್ಲೇ. ಸುನಿ ಕೂಡ ಹುಷಾರಿರಲಿಲ್ಲ. ವೀರುನ ನಮ್ಮ ರಾಣಿ ಅಕ್ಕನ ಮನೆ ಹತ್ರ ಬಿಟ್ಬಿಟ್ಟು ನಾವು ಹೋದ್ವಿ. ಹೋಗುವಾಗ ವೀರು ತುಂಬ ಅಳ್ತಾಯಿದ್ದ, ಇವರೆಲ್ಲ ಹೋಗ್ಬಿಡ್ತಾ ಇದ್ದಾರೆ ಬಿಟ್ಬಿಟ್ಟು ಅಂತಲೇ ಏನೋ. ಅವನಿಗೂ ಸ್ವಲ್ಪ ಹುಷಾರಿರಲಿಲ್ಲ, ಅವನು ತುಂಬ ಕ್ರ್ಯಾಂಕಿ ಆಗಿದ್ದ. ಆದರೂ ಆಪ್ಷನ್ ಇಲ್ಲ ನನಗೆ, Victoria Hospitalಗೆಲ್ಲ ನಾನೇ ಫಸ್ಟ್ ಟೈಮ್ ಲೈಫಲ್ಲಿ ಹೋಗ್ತಾ ಇರೋದು, ಅವನನ್ನು ಕರ್ಕೊಂಡು ಅಲ್ಲೆಲ್ಲ ಹೋಗೋಕ್ಕೆ ನನಗೆ ಇಷ್ಟ ಇರಲಿಲ್ಲ. ಸರಿ, ರಾಣಿ ಅಕ್ಕನ ಮನೆ ಹತ್ರ ಬಿಡೋಣ, ರಾಣಿ ಅಕ್ಕ ಒಂಚೂರು ಊಟ ಎಲ್ಲ ಮಾಡಿಸ್ಕೊಳ್ಳುತ್ತೆ, ರಾಣಿ ಅಕ್ಕ ಇಟ್ಕೊಳ್ಳುತ್ತೆ ಅಂದ್ಬಿಟ್ಟು ಅಲ್ಲಿ ಬಿಟ್ವಿ. ಬಿಟ್ಬಿಟ್ಟು ನಾವು ವಿಕ್ಟೋರಿಯಾಗೆ ಹೋದ್ವಿ. ಬೆಳಗ್ಗೆ ಹೋಗಿದ್ದು, ಆಲ್ಮೋಸ್ಟ್ 11 ಗಂಟೆ ಆಗಿದ್ದು ನಾವು ಹೋದಾಗ. ಎಷ್ಟು ಜನ ಇದ್ದರು ಅಂದರೆ ವಿಕ್ಟೋರಿಯಾಲಿ, ನಾನು ಫಸ್ಟ್ ಟೈಮ್ ನೋಡಿದ್ದು, ನನಗೆ ಅಪ್ಪ ಅನ್ನಿಸ್ಬಿಡ್ತು. ತುಂಬ ಪೇಷಂಟ್ಸ್ ಆಯಿತಾ, ತುಂಬ ಜನ. ಆ್ಯಂಡ್ ಎಲ್ಲ ಕಡೆ ಒಂದು 40 ಜನ 50 ಜನ ಇರ್ತಾರೆ ಒಂದೊಂದು ಕ್ಯೂವಲ್ಲಿ. ಒಂದೊಂದು ಬಿಲ್ಲಿಂಗ್ ಸೆಕ್ಷನ್ಗೆ ಹೋದರು, ಒಂದು ಕಡೆ ಬ್ಲಡ್ಗೆ ಹೋದರು, ಒಂದು ಕಡೆ ಸ್ಕ್ಯಾನ್ಗೆ ಹೋದರು, ಎಲ್ಲೋದ್ರು ಅಷ್ಟೇ. ಅದರಲ್ಲೂ ನಾವು ಅಮ್ಮನಿಗೆ ಅವರು ಕಿಟ್ಬಾಯಿಂದ ಲೆಟ್ರ್ ಬೇರೆ ಕೊಟ್ಟಿದ್ದರು, ಅದನ್ನು ತೊಗೊಂಡು ಹೋದರೆ ಒಂಚೂರು ಎಮರ್ಜೆನ್ಸಿ ವಾರ್ಡ್ಗೆ ಹೋದ್ವಿ. ಅಲ್ಲಿ ಹೋದ್ಮೇಲೆ ನಮ್ಮಮ್ಮನಿಗೆ ಬ್ಲಡ್ ಟೆಸ್ಟು, ಆಮೇಲೆ ಸ್ಕ್ಯಾನ್ ಎಲ್ಲ ಬರ್ಕೊಟ್ರು. ಆಮೇಲೆ ಬ್ಲಡ್ ಲಾಸ್ ಆಗಿಬಿಟ್ಟಿದೆ, ಬ್ಲಡ್ ಹಾಕಿಸ್ಬೇಕು ಅಂದರು. ಆಮೇಲೆ ನಾವು ಹೆಂಗೋ ಮಾಡಿ ಬ್ಲಡ್ ಕೂಡ ಅರೇಂಜ್ ಮಾಡ್ಕೊಂಡ್ವಿ. ಆಗ ಆ ಟೈಮಲ್ಲಿ ನನಗೆ ಪೀರಿಯಡ್ಸ್ ಟೈಮಲ್ಲಿ ಬ್ಲಡ್ಡೆಲ್ಲ ತೊಗೊಳ್ಳಲ್ಲ, ನಂದು ಎ ಪಾಸಿಟಿವೇ. ಆ್ಯಂಡ್ ಗೋಪಿ ಅಣ್ಣ ಕೂಡ ಲಾಸ್ಟ್ ಟೈಮ್ ಕೊಟ್ಬಿಟ್ಟಿದ್ರು. ಸರಿ, ಹೆಂಗೋ ಮಾಡಿ ಬ್ಲಡ್ ಕೂಡ ಅರೇಂಜ್ ಮಾಡ್ಕೊಂಡ್ವಿ. ಆಮೇಲೆ ಸುಹಾಸ್ ಕೂಡ ಬಂದ, ಅವನು ಯಾವುದೋ ಕೆಲಸದಲ್ಲಿದ್ದ, ಅವನು ಬಂದ. ಹಾಸ್ಪಿಟ್ಲಲ್ಲಿ ನಾನು, ಗೋಪಿ ಅಣ್ಣ, ಸುನಿ, ಸುಹಾಸು ಮತ್ತು ನಮ್ಮಪ್ಪ 4 ಜನ 4 ದಿಕ್ಕಲ್ಲಿ ನಿಂತಿದ್ವಿ. ನಮ್ಮಮ್ಮ ಅಲ್ಲಿ ಯಾವುದೋ ಒಂದು ಚಿಕ್ಕ ಒಂದು ಬೆಡ್ ಸಿಕ್ತು, ಅಲ್ಲೇ ಮಲಗಿದ್ರು. ನಾನು ಬ್ಲಡ್ ಹತ್ರ ಹೋಗ್ತೀನಿ, ಅವನು ಸುಹಾಸು ಸ್ಕ್ಯಾನ್ ಹತ್ರ ಹೋಗ್ತಾನೆ, ಇನ್ನೊಂದು ಕಡೆ ಎಕ್ಸ್ರೇ ಹತ್ರ ಹೋಗ್ತೀವಿ ಕರ್ಕೊಂಡು.
ಅಪ್ಪ, ಒಂದು ಕಡೆ ಬಿಲ್ಲಿಂಗಿಗೆ ಹೋಗಬೇಕು, ಎಲ್ಲ ಕಡೆ ಜನ. ಅಲ್ಲಿಂದ ಬರೋಷ್ಟ್ರಕ್ಕೆ ನಂಗೆ ಹೆಂಗಾಗ್ಬಿಟ್ಟಿತ್ತು ಗೊತ್ತಾ? ನಾನಂತೂ ಫಸ್ಟ್ ಆಫ್ ಆಲ್ ಏನೂ ತಿಂದಿರಲಿಲ್ಲ. ನನಗೆ ಒಂಥರ ಆಗ್ತಾಯಿತ್ತು, ಏನೋ ಫಸ್ಟ್ ಹೋಗಿ ತೋರಿಸ್ಕೊಂಬಂದ್ಬಿಡೋಣ, ಆಮೇಲೆ ತಿಂದ್ರಾಯ್ತು ಅನ್ನೋ ಒಂಥರ ಇತ್ತು. ಆ್ಯಂಡ್ ಅಲ್ಲಿ ಹೋದ್ಮೇಲಂತೂ ಒಂದು ನೀರು ಕೂಡ ಒಂದು ಡ್ರಾಪ್ ಕುಡಿಬೇಕು ಅಂತ ಅನ್ಸಲ್ಲ. ಯಾಕಂದರೆ ಒಬ್ರೊಬ್ರಿಗೆ ಒಂದೊಂದು ಪ್ರಾಬ್ಲಮ್ ಇರುತ್ತೆ, ಹೆಲ್ತ್ ಇಶ್ಯೂ ಇರುತ್ತೆ, ಬ್ಲಡ್ಡು ಅದೆಲ್ಲ ನೋಡ್ಬಿಟ್ಟಂತೂ ತಲೆ ಗಿರ್ರ ಅಂತಾಯಿತು. ನಮ್ಗೆ ಲೋ BP ಬೇರೆ. ಒಂದು ಫಸ್ಟು ಇದೆಲ್ಲ ತೋರಿಸ್ಕೊಂಡು ನಮಗೆ ಏನೋ ಇಲ್ಲಪ್ಪ ನೀವು ಬೇರೆ ಎಲ್ಲಾದ್ರು ತೋರಿಸ್ಕೊಳ್ಳಿ ಅಂತ ಹೇಳಿದ್ರೆ ಸಾಕು ಅನಿಸ್ತಾಯಿತ್ತು. ಅದರಲ್ಲೂ ಅವರು ತುಂಬ ಸ್ಟಮಕ್ ಪೇಯ್ನ್ ಇತ್ತು, ಆಮೇಲೆ ಅವ್ರಿಗೆ ಟಚ್ ಮಾಡಿದ್ರೆ ಪೇಯ್ನ್ ಆಗ್ತಾಯಿದೆ ಅಂದರು. ಅದೆಲ್ಲ ಹೇಳ್ದಾಗ ಅವರು ಎಕ್ಸ್ರೇ ಮತ್ತು ಸ್ಕ್ಯಾನ್ ಎಲ್ಲ ಹೇಳಿದ್ರು. ಅದನ್ನೆಲ್ಲ ಮಾಡಿಸ್ಕೊಂಡು ಆ್ಯಂಡ್ ಅಲ್ಲೇನಂದ್ರೆ ಮಾಡಿಸಿದ ತಕ್ಷಣ ಒಂದು ಹಾಫ್ ಆನ್ ಅವರ್ಗೆ ಇದು ರಿಪೋರ್ಟ್ ಕೂಡ ಕೊಟ್ಬಿಡ್ತಾರೆ. ಅದನ್ನೆಲ್ಲ ಈಸ್ಕೊಂಡು ಮತ್ತೆ ಅಲ್ಲಿರೋ ಡಾಕ್ಟ್ರ್ ಹತ್ರ ತೋರಿಸ್ಕೊಂಡು ಎಲ್ಲ ಬರೋಷ್ಟೊತ್ತಿಗೆ ಸಾಕಾಗೋಗಿತ್ತು. ಅವತ್ತು ರಾತ್ರಿ ನಾವು ಹಾಸ್ಪಿಟ್ಲಿಂದ ನಾನು ಗೋಪಿ ಅಣ್ಣ ಬಂದ್ವಿ. ಸೀದಾ ಬಂದ್ಬಿಟ್ಟು ಗೋಪಿ ಅಣ್ಣ ಅವರು ಮನೆಗೆ ಹೋದ್ವಿ. ಅಲ್ಲಿ ಅವರು ಊಟ ಮಾಡಿದರು. ಸೋನು ಅವರು ಚಪಾತಿ ಆಮೇಲೆ ಇದೆಲ್ಲ ಮಾಡಿಕೊಟ್ಟಿದ್ರು, ಚಿಕನ್ ಎಲ್ಲ. ಅದನ್ನಲ್ಲಿ ತಿಂದ್ಕೊಂಡು ವೀರುನ ಕರ್ಕೊಂಡು, ವೀರುನ ಕರ್ಕೊಳ್ಳೋ ಮುಂಚೆ ನಾವು ಝೂಡಿಯೋಗೆ ಹೋಗಿ ಸುನಿಗೆ ಬಟ್ಟೆ ತೊಗೊಂಡ್ವಿ. ಯಾಕಂದರೆ ಬಟ್ಟೆಗೆ ಬರ್ತಡೇಗೆ ಬಟ್ಟೆ ಹೊಸದೇನಾದರೂ ಕೊಡ್ಸೋಣ ಅಂದ್ಬಿಟ್ಟು ಬಟ್ಟೆ ತೊಗೊಂಡು ಅಲ್ಲಿಂದ ನಮ್ಮ ರಾಣಿ ಅಕ್ಕನ ಮನೆಗೆ ಹೋಗಿ ವೀರುನ ಕರ್ಕೊಂಡು, ರಾಣಿ ಅಕ್ಕ ಅಲ್ಲೇನೋ ಸ್ನ್ಯಾಕ್ಸ್ ತರಿಸಿದ್ಲು, ಅದನ್ನು ತಿಂದ್ಕೊಂಡು ಮನೆಗೆ ಬಂದಮೇಲೆ ನಾವು ಬರ್ಡೇ ಸೆಲೆಬ್ರೇಟ್ ಮಾಡಿದ್ದು. ಸೊ ಇಷ್ಟೆಲ್ಲ ನಡೆದಿತ್ತು ಅವತ್ತು. ಬಟ್ ನಿಮಗೆ ನಾನು Victoria Hospital ಏನೋ ನಾನು ಹೇಳ್ಬೇಕನ್ನೋ ಒಂದು ನಿಮಿಷದ್ದು ಅಷ್ಟದೇನೋ ಒಂಚೂರು ಗ್ಲಿಮ್ಸ್ ತೊಗೊಂಡಿರ್ಬೋದು. ಬಟ್ ಅಲ್ಲಿ ನಿಜವಾಗ್ಲೂ ತೊಗೊಳ್ಳೋ ಅಂಥ ಮನಸ್ಸು ಬರ್ತಾಯಿರಲಿಲ್ಲ. ಆಮೇಲೆ ಅಷ್ಟು ಜನ ಎಲ್ಲ ಕಡೆ ನಾವೇ ಅರ್ಜೆಂಟಲ್ಲಿ ಓಡಾಡ್ತಾಯಿದ್ವಿ. ಸ್ಕ್ಯಾನಿಂಗ್ ಈ ಬಿಲ್ಡಿಂಗು, ಇನ್ನೊಂದು ಬಿಲ್ಡಿಂಗಿಗೆ ನಾವು ಎಮರ್ಜೆನ್ಸಿ ವಾರ್ಡ್ಗೆ ಹೋಗಬೇಕು. ಸೊ ನಮ್ಮನ್ನು ಹಿಡ್ಕೊಂಡು ಕರ್ಕೊಂಡು ಓಡಾಡಿ ಸಾಕಾಗೋಗ್ಬಿಟ್ಟಿತ್ತು. ಸೊ ಹಾಗೆ ನಾನು ಏನು ಅಷ್ಟು ವ್ಲಾಗ್ ಮಾಡ್ಕೊಂಡಿರಲಿಲ್ಲ, ವ್ಲಾಗ್ ಹಾಕೋಂಥದ್ದು. ಇನ್ನೊಂದು ಏನು ಗೊತ್ತಾ, ನಮ್ಮಮ್ಮನ ವ್ಲಾಗಲ್ಲಿ ಹಾಕೋಕ್ಕೂ ನಂಗೆ ಬೇಜಾರಾಗುತ್ತೆ. ನೀವು ಹೇಳ್ತೀರಲ್ವ, ಓ ನೀವು ಮಜಾ ಮಾಡ್ಕೊಂಡು ಆರಾಮಾಗಿದ್ರಿ, ನಿಮಗೇನು ಅನ್ಸಲ್ವ? ನನಗೇನು ಅನ್ನಿಸ್ತಾ ಇದೆ ಅಂತ ನಿಮಗೆ ಗೊತ್ತಿಲ್ಲ. ನಿಮಗೆ ನಮ್ಮಮ್ಮನ ನೋಡಿ ಏನು ಅನ್ನಿಸ್ತಾ ಇರ್ಬೋದು ಅದು 1%, ನನಗೇನು ಅನ್ನಿಸ್ತಾ ಇದೆ ಅನ್ನೋದು ನನಗೆ ಗೊತ್ತು. ನಮ್ಮಮ್ಮನ ಅಂಥ ಮುಖನ, ಅಂಥ ಪ್ರಿಟಿ ಫೇಸ್ನ ನೋಡಿ ಇವಾಗ ಅವ್ರನ್ನ ನೋಡಬೇಕು, ಆ ಮುಖ ನೆನೆಸ್ಕೊಂಡ್ರೆ ನನಗೆ ಒಂಥರ ಆಗುತ್ತೆ. ಆ್ಯಂಡ್ ಎಷ್ಟೊಂದು ದಿನ ನಾನು ಒಬ್ಬಳೇ ಅಳ್ಕೊಂಡು ಕೂತಿರ್ತೀನಿ. ಸುನಿ ಅಂತ ಇರ್ತಾನೆ, ಬೇಬಿ ಲೈಫ್ ಇದು, ಎಲ್ಲರಿಗೂ ಏನಾದ್ರು ಒಂದು ಬರ್ತಾನೆ ಇರುತ್ತೆ, ನಾವು ಲೈಫಲ್ಲಿ ಮೂವ್ ಆನ್ ಆಗಬೇಕು ಆ್ಯಂಡ್ ಅದನ್ನು ನಾವು ಸ್ಟ್ರಾಂಗಾಗಿ ನಿಂತ್ಕೊಂಡು ಸರಿ ಮಾಡಬೇಕು, ನೀನು ಕುಗ್ಬೇಡ. ಆ್ಯಂಡ್ ಇವಾಗ ನಾನು ಅದನ್ನೇ ಯೋಚನೆ ಮಾಡಿ ಅಳ್ಕೊಂಡು ಡಿಪ್ರೆಷನ್ಗೆ ಹೋಗ್ಬಿಟ್ರೆ ನನ್ನ ನೋಡೋರು ಯಾರು? ನನ್ನ ನಂಬ್ಕೊಂಡು ಮಗು ಇದೆ, ಆ ಮಗು ಏನೂ ಗೊತ್ತಿಲ್ಲ, ಅವ್ನಿಗೇನು ಆಗ್ತಾಯಿದೆ ಏನು ಅಂತ ಅರ್ಥನೇ ಇರಲ್ಲ. ಸೊ ಆ ಮಗುನ ನೋಡೋಕ್ಕಾದ್ರೂ ನಾನು ಸ್ವಲ್ಪ ಸ್ಟ್ರಾಂಗಾಗಿರಬೇಕು. ಸೊ ಇದೆಲ್ಲ ನನಗೇನಾಗ್ತಾಯಿದೆ ನಾನು ನಿಮಗೆ ಇಮ್ಯಾಜ್ ಮಾಡ್ಕೊಳ್ಳೋಕ್ಕೂ ಆಗಲ್ಲ, ಆಯಿತಾ? ಸೊ ಸುಮ್ಮನೆ ಬಂದು ಕಮೆಂಟ್ ಹಾಕ್ಬೇಡಿ, ತುಂಬ ಕಷ್ಟ ಇದೆ ನಮಗೆ. ಅದ್ರ ಮಧ್ಯೆ ಬಂದು ನೀವು ಏನೋ ಒಂದು ಉಳಿ ಹಿಂಡ್ಬಿಟ್ಟು ಹೋಗೋವಂಥ ಕೆಲಸನ ಮಾಡಬೇಡಿ, ನಿಜವಾಗ್ಲೂ ಅದು ಚೆನ್ನಾಗಿರಲ್ಲ. ಯಾಕಂದರೆ ಇವಾಗ ನನ್ನ ಲೈಫಲ್ಲಿ ನನಗೇನು ಎಕ್ಸ್ಪೀರಿಯೆನ್ಸ್ ಆಗ್ತಾಯಿದೆ ಅಂತ ನಿಮಗೆ ಗೊತ್ತಿಲ್ಲ. ಅದು ಯಾವಾಗ ಗೊತ್ತಾಗುತ್ತೆ ಗೊತ್ತಾ? ನಿಮ್ಗೆ ಏನಾದ್ರು ಆದಾಗ, ಇಲ್ಲ ನಿಮಗೆ ಬೇಕಾಗಿರೋರ್ಗಾದಾಗ, ನಿಮ್ಮ ಸುತ್ತಮುತ್ತ ನಿಮಗೆ ತುಂಬ ಅವರು ಕನೆಕ್ಟ್ ಆಗಿರ್ತಾರೆ ನೋಡಿ, ಅಂಥವ್ರಿಗೆ ಏನಾರು ಆದಾಗ, ಅಂಥವ್ರಿಗೆ ಆದಾಗ ನಿಮ್ಗೆ ಯಾರು ಇನ್ನೊಬ್ಬರು ನಿಮ್ಮಂಥವರೇ ಬಂದು ಏನಾದರೂ ಒಂದು ಕಮೆಂಟ್ ಮಾಡೋದು ಇಲ್ಲ ಹೇಳೋದು ಮಾಡ್ತಾರೆ ನೋಡಿ, ಆವಾಗ ನಿಮ್ಗೆ ಆ ಎಕ್ಸ್ಪೀರಿಯೆನ್ಸ್ ಆಗುತ್ತೆ. ಇಲ್ಲಾಂದರೆ ಎಕ್ಸ್ಪೀರಿಯೆನ್ಸ್ ಆಗೋಲ್ಲ. ಸೊ ಬೇಡ, ನಿಜವಾಗ್ಲೂ ಇಂಥ ಟೈಮಲ್ಲಿ ನನಗೆ ಅಂತಲ್ಲ ಯಾರಿಗೂ ಏನೂ ಹೇಳಬೇಡಿ. ನಿಮಗೆ ಒಳ್ಳೇದು ಹೇಳೋದಿದ್ದರೆ ಹೇಳಿ. ಇಂಥ ಟೈಮಲ್ಲಿ ಅವ್ರಿಗೆ ಸ್ವಲ್ಪ ಸಮಾಧಾನ ಆಗೋವಂಥ ಮಾತಾಗಿರ್ಬೋದು, ಧೈರ್ಯ ತುಂಬುವಂಥ ಮಾತು ಏನಾರಿದ್ದರೆ ಹೇಳಬೇಕು. ಇಲ್ವಾ ಹೇಳಲೇಬೇಡಿ, ಕೈ ಮುಗಿತೀನಿ, ಏನೂ ಕಮೆಂಟೇ ಮಾಡಬೇಡಿ. ನೀವು ನೋಡಿದ್ರೆ ಇಷ್ಟ ಆದರೆ ನೋಡಿ, ಇಷ್ಟ ಆಗಿಲ್ಲ ಅಂದರೆ ನೋಡಬೇಡಿ. ಸೊ ಸುಮ್ಮನೆ ಒಬ್ಬರ ನೆಮ್ಮದಿನ ಹಾಳು ಮಾಡಬೇಡಿ, ಅವ್ರ ಮನ್ಸು ಹಾಳು ಮಾಡಬೇಡಿ. ಆ್ಯಂಡ್ ಈ ನಮಗೇನೋ ಯೋಚನೆ ಇರುತ್ತೆ, ಅದ್ರ ಮಧ್ಯೆ ಇದು ಒಂದು ಬೇರೆ ಏನಪ್ಪ ಹಿಂಗೆ ಅಂದ್ಬಿಟ್ರು ಅಂತ ನಮಗೆ ಗೊತ್ತು. ಆ್ಯಂಡ್ ನಮ್ಮ ಅಮ್ಮಂಗೆ ಹಿಂಗಾಯಿತು ಅಂತ ನಾನು ಡೈಲಿ ಅಳ್ಕೊಂಡು ಕೂರೋಕ್ಕಾಗಲ್ಲ. ನಿಮ್ಗೆ ಅರ್ಥ ಆಗುತ್ತೋ ಅಲ್ವೋ ಗೊತ್ತಿಲ್ಲ, ಅಳ್ಕೊಂಡು ಕೂರೋಕ್ಕಾಗಲ್ಲ. ಹಂಗಿದ್ರೆ ನನ್ನ ಹೆಲ್ತ್ ಹಾಳಾಗುತ್ತೆ, ನಂಗೆ ಮಗು ಇದೆ, ನನ್ನ ಗಂಡ ಇದ್ದಾನೆ, ಆ್ಯಂಡ್ ನಾನು ಅದ್ರ ಬಗ್ಗೆನೂ ಸ್ವಲ್ಪ ಯೋಚನೆ ಮಾಡಬೇಕು. ಆ್ಯಂಡ್ ನಾನು ಆ ಥರ ಕೂತಿದ್ರೆ ನಮ್ಮ ಅಮ್ಮನಿಗೂ ಇಷ್ಟ ಆಗೋದಿಲ್ಲ, ನನ್ನಿಂದ ಇವ್ರು ಹಿಂಗೆ ಹಿಂಸೆ ಪಡೋಂಗಾಯ್ತು, ಇವ್ರು ಅಳಂಗಾಯ್ತು ಅಂತ ಅವ್ರಿಗೂ ಆ ಬೇಜಾರಿರುತ್ತೆ. ಆ್ಯಂಡ್ ನಾವು ಒಂಚೂರು ಧೈರ್ಯ ಇದ್ದು ಅವ್ರಿಗೂ ಆ ಧೈರ್ಯನ ತುಂಬಬೇಕು. ಸೊ ಆ ಕೆಲಸನೇ ನಾವು ಮಾಡ್ತಾಯಿರೋದು. ನಾವು ಚೆನ್ನಾಗಿರೋದನ್ನ ನೋಡಿ ನಮ್ಮ ಅಮ್ಮನಿಗೂ ಆ ಒಂದು ಖುಷಿ ಇರುತ್ತೆ, ಆ್ಯಂಡ್ ಅವ್ರೂ ಸ್ವಲ್ಪ ಬೇಗ ರಿಕವರ್ ಆಗ್ತಾರೆ ಅನ್ನೋದಷ್ಟೇ. ಆ್ಯಂಡ್ ನಾನು ಎಲ್ಲೋ ಏನೋ ಯೋಚನೆ ಮಾಡ್ಕೊಂಡು ಡಿಪ್ರೆಷನ್ಗೆ ಹೋಗ್ಬಿಟ್ಟು ಏನೋ ಒಂದು ಆಗ್ಬಿಟ್ರೆ, ಇವಾಗ ನೀವು ನೋಡಿರೋ ಚಿಕ್ಕ ಪುಟ್ಟ ವಿಷಯಕ್ಕೆ ಏನೇನೋ ಆಗೋಗುತ್ತೆ. ಸೊ ಅದೆಲ್ಲ ಆಗದೇ ಇರೋಂಗೆ ನಾನು ಎಷ್ಟೋ ಪ್ರಯತ್ನ ಪಡ್ತಾಯಿದ್ದೀನಿ. ಒಂದೊಂದು ಸತಿ ಅದು ಸಖತ್ ನನಗೆ ಏನಾಗ್ತಾಯಿದೆ ಲೈಫಲ್ಲಿ, ಯಪ್ಪ ಎಲ್ಲಿ ಸುಮ್ಮನೆ ಗೊತ್ತಿರ್ತೀನಿ, ಈಗ ಅನ್ನೋಷ್ಟು ಬ್ಲ್ಯಾಂಕ್ ಆಗಿ ಹೋಗಿರ್ತೀನಿ. ಸೊ ಇದೆಲ್ಲ ನಡೀತಾ ಇದೆ ಲೈಫಲ್ಲಿ, ನಿಮ್ಗೆ ಅರ್ಥ ಆಗಲ್ಲ ಅಷ್ಟೇ. ನಾನು ಹೇಳಿದ್ರು ಓ ಅವಳು ಸಿಂಪತಿಗೆ ಹೇಳ್ತಾ ಇದ್ದಾಳೆ, ಅವಳು ಸಿಂಪತಿಗೆ ವೀಡಿಯೋ ಮಾಡ್ತಾಯಿದ್ದಾಳೆ ಅಂತೆಲ್ಲ ಅನಿಸುತ್ತೆ. ನಾನು ಆ ಥರ ಸಿಂಪತಿಗೆ ಹಿಡ್ಕೊಂಡು ವೀಡಿಯೋ ಮಾಡೋಂಗಿದ್ರೆ ಇವತ್ತು ಎಷ್ಟೊಂದು ವೀಡಿಯೋ ಮಾಡಾಕ್ಬಿಡ್ಬೋದಿತ್ತು. ನಮ್ಮಂಗೆ ಹಿಂಗಾಗಿದೆ ಹಂಗೆ ಹಿಂಗೆ ಅಂದ್ಕೊಂಡು ಡೈಲಿ ಅದರದ್ದೇ ವೀಡಿಯೋ ಹಾಕ್ಕೊಂಡು ಓಡಿಸ್ಕೊಂಬಿಡ್ಬೋದಿತ್ತು. ಸೊ ನನಗೆ ಅದು ಬೇಕಾಗಿಲ್ಲ, ನನಗೆ ಅದು ಇಷ್ಟನೂ ಇಲ್ಲ. ನನಗೆ ಎಷ್ಟೊಂದು ನಮ್ಮ ಅಮ್ಮನ ವೀಡಿಯೋ ಕ್ಲಿಪ್ಪಿಂಗ್ಸ್ ಇದೆ, ಬಟ್ ನಾನು ಹಾಕೇ ಇಲ್ಲ, ಪೋಸ್ಟೇ ಮಾಡಿಲ್ಲ. ನಂಗೆ ಬೇಡ ಅದೆಲ್ಲ. ನಂಗೆ ನಿಜವಾಗ್ಲೂ ಪೋಸ್ಟ್ ಮಾಡೋಕ್ಕೆ ಇಷ್ಟ ಇಲ್ಲ ನಮ್ಮಮ್ಮನ ಫೇಸ್ನ. ಯಾಕಂದರೆ ಒಂದಷ್ಟು ಜನ ಇರ್ತಾರಲ್ವ, ನಮ್ಮ ಸುತ್ತಮುತ್ತನೇ ಇರ್ತಾರೆ ನೋಡಿ, ಅವ್ರಿಗೆ ಒಂಥರ ಓ ಹಿಂಗಾಗೋಯ್ತಲ್ಲ ಅಂತ ಒಂಥರ ಅವ್ರ ಖುಷಿ, ಓ ಹಿಂಗಾಗಬೇಕಾಗಿತ್ತು ಇವ್ರಿಗೆ ಅಂತೆಲ್ಲ ಅನ್ನೋರು ಇರ್ತಾರೆ. ಸೊ ಹಾಗಾಗಿ ನನಗೆ ವೀಡಿಯೋದಲ್ಲಿ ನಮ್ಮಮ್ಮನ ತೋರಿಸೋದು ಇಷ್ಟ ಇಲ್ಲ. ನಮ್ಮಮ್ಮ ಎಲ್ಲ ಚೆನ್ನಾಗಾಗಿ ಬರಲಿ, ಯಾವಾಗ ಕೂತ್ಕೊಂಡು ವೀಡಿಯೋ ಮಾಡೋಣ ಅಂತ ಅಷ್ಟೆ. ಬಟ್ ನೀವು ತುಂಬ ಜನ ಪ್ರೀತಿಯಿಂದನೂ ಕೇಳ್ತೀರ, ನಂಗೆ ಅದು ಕೂಡ ಅರ್ಥ ಆಗುತ್ತೆ. ಸುಮಾ ಆಂಟಿ ಹೇಗಿದ್ದಾರೆ, ಮನೆಗೆ ಬರ್ತೀವಿ. ಆ್ಯಂಡ್ ಫ್ರೂಟ್ಸ್, ಎಷ್ಟು ಜನ ಫ್ರೂಟ್ಸ್ ಕಳಿಸಿದ್ದೀರ ಗೊತ್ತಾ, ನಂಗೆ ಸಖತ್ ಇಷ್ಟ ಆಗುತ್ತೆ. ಯಾಕಂದರೆ ನಮ್ಮ ರಿಲೇಷನ್ಸ್ ಅವರೇ ಯಾರು ಬಂದು ನೋಡಿಲ್ಲ, ಎಷ್ಟೊಂದು ಜನ ಬಂದು ನೋಡಿದ್ದಾರೆ, ಇಲ್ಲ ಅಂತ ಹೇಳಲ್ಲ, ಒಂದಷ್ಟು ಜನ ಬಂದು ನೋಡ್ದಿರೋರು ಅವರೇ. ಸೊ ಅಂಥದ್ರ ಮಧ್ಯೆ ನೀವು ಯಾರು ಏನು ಅಂತಲೇ ಗೊತ್ತಿಲ್ಲ, ನಮ್ಮ ಮನೆಗೆ ಕೊರಿಯರ್ ಮಾಡಿ ಫ್ರೂಟ್ಸ್ ಕಳಿಸಿರ್ತೀರ. ಆ್ಯಂಡ್ ನಮ್ಮ ಅಪ್ಪ ಅಮ್ಮ ಸಿಕ್ಕಿದಾಗ ಎಷ್ಟು ಪ್ರೀತಿಯಿಂದ ಮಾತಾಡ್ಸಿರ್ತೀರ. ಸೊ ನಮ್ಮಮ್ಮನಿಗೆ ಎಷ್ಟೊಂದು ಜನ ದೇವಸ್ಥಾನದಲ್ಲಿ ಬೇಡ್ಕೊಂಡಿರ್ತಾರೆ. ಆ್ಯಂಡ್ ಅದನ್ನೆಲ್ಲ ನನಗೆ ಕಳಿಸ್ತಾರೆ. ಆ್ಯಂಡ್ ನಮ್ಮಮ್ಮನಿಗೆ ರಾಘವೇಂದ್ರ ಸ್ವಾಮಿದು ಅಕ್ಷತೆಗಳು ಎಷ್ಟು ಜನ ಕಳಿಸಿದ್ದಾರೆ. ಸೊ ಅದೆಲ್ಲ ನೋಡಿದಾಗ ನಂಗೆ ಸಖತ್ ಖುಷಿ ಆಗುತ್ತೆ. ಆ್ಯಂಡ್ ಎಲ್ಲೋ ಒಂದು ಕಡೆ ನಮ್ಮಮ್ಮನಿಗೆ ಎಷ್ಟೊಂದು ಜನ ಒಳ್ಳೇದು ಬಯಸೋರು ಇದ್ದಾರಲ್ಲ ಅಂತ ಖುಷಿ ಆಗುತ್ತೆ. ಸೊ ಹಾಗಾಗಿ ಬರದೇ ಇರೋರು ಬೇಡದೇ ಇರೋರ ಬಗ್ಗೆ ನಾನೇನು ಯೋಚನೆನೂ ಮಾಡೋದಿಲ್ಲ. ಅವರೆಲ್ಲ ಅಲ್ಲೇ ಇದ್ಬಿಡಲಿ ಅಷ್ಟೇ ನಾನು ಕೇಳ್ಕೊಳ್ಳೋದು. ಆ್ಯಂಡ್ ನಮ್ಮಮ್ಮನಿಗೆ ಇವಾಗ ನಂಗೆ ಒಂದೇ ಇರತ್ತೆ, ಚೆನ್ನಾಗಾಗಲಿ, ಒಂಚೂರು ಸುಧಾರಿಸ್ಕೊಳ್ಳಿ ನಮ್ಮಮ್ಮ ಅನ್ನೋದಷ್ಟೇ. ಅವ್ರಿಗೂ ಅದೇ ಆಸೆ, ವೀರು ಜೊತೆ ಆಟ ಆಡ್ಕೊಂಡು ಇನ್ನೊಂದು ಸ್ವಲ್ಪ ದಿನ, ಇನ್ನೊಂದು ಮೊಮ್ಮಗು ಬರುತ್ತೆ, ಅದ್ರ ಜೊತೆ ಆಟ ಆಡ್ಕೊಂಡು ಚೆನ್ನಾಗಿರಲಿ, ಅದನ್ನು ನಾವು ನೋಡ್ಕೊಂಡು ನಾವು ಖುಷಿಯಾಗಿರ್ಬೇಕು ಅಷ್ಟೇ, ಇನ್ನೇನೂ ಇಲ್ಲ. ಸೊ ಬನ್ನಿ, ಒಂದು ಚಿಕ್ಕ ಗ್ಲಿಮ್ಸ್ ಇದೆ, ನೋಡ್ಕೊಂಬನ್ನಿ. ಆ್ಯಂಡ್ ಈ ವಿಡಿಯೋನ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ.
ಆ್ಯಂಡ್ ತುಂಬ ಜನ ಅಮ್ಮನ ತೋರಿಸಿ ಅಂತ ಇದ್ದರೆ ಅವ್ರು ತುಂಬ ವೀಕ್ ಆಗಿಬಿಟ್ಟಿದ್ದಾರೆ. ನಿಜವಾಗ್ಲೂ ತುಂಬ ಕಷ್ಟ ಆಗುತ್ತೆ ಅವ್ರನ್ನ ಈ ಥರ ಎಲ್ಲ ನೋಡೋದಕ್ಕೆ. ಬಟ್ ನಿಮ್ಮೆಲ್ಲರ ಪ್ರೇಯರ್ಸ್ ಇರಲಿ, ಅವರು ಬೇಗ ಹುಷಾರಾಗಲಿ ಅಂತ ನೀವೆಲ್ಲರೂ ಪ್ರೇ ಮಾಡಲಿ ಆ್ಯಂಡ್ ಬ್ಲೆಸ್ಸಿಂಗ್ ಕಳಿಸಿ, ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಫಸ್ಟ್ ಟೈಮ್ ಹೇಳಿದ್ನಲ್ಲ ನಾನು Victoria Hospital ಬಂದಿದ್ದು, ಅಲ್ಲಿ ಒಂದಷ್ಟು ಬ್ಲಡ್ ಟೆಸ್ಟ್ ಮತ್ತು ಸ್ಕ್ಯಾನಿಂಗ್ ಎಲ್ಲ ಇತ್ತು ನಮ್ಮಮ್ಮಂಗೆ. ಆ್ಯಂಡ್ ತುಂಬ ಅವ್ರಿಗೆ ಬ್ಲಡ್ ಇರಲಿಲ್ಲ ಬಾಡೀಲಿ, ತುಂಬ ಬ್ಲಡ್ ಕಮ್ಮಿ ಆಗಿಬಿಟ್ಟಿತ್ತು ಅಂತ ಹೇಳಿದ್ನಲ್ಲ, ಹಾಗಾಗಿ ಒಂದು ಬಾಟಲ್ ಬ್ಲಡ್ ಕೂಡ ಹಾಕ್ಸೋಕೆ ಹೇಳಿದರು. ಅದನ್ನು ಕೂಡ ನಾವು ಹಾಕಿಸ್ಕೊಂಡು ಮನೆಗೆ ಕರ್ಕೊಂಡ್ಬಂದಿದ್ವಿ. ಸೊ ಅಷ್ಟೇ ನಾನು ಗ್ಲಿಮ್ಸ್ ತೊಗೊಂಡಿದ್ದು, ಏನೂ ತೊಗೊಳಕ್ಕಾಗಲಿಲ್ಲ. ಹಾಸ್ಪಿಟ್ಲಲ್ಲೆಲ್ಲ ವ್ಲಾಗ್ ಮಾಡೋಕ್ಕೆ ನಿಜವಾಗ್ಲೂ ನೆನಪಾಗಲ್ಲ, ಮನಸ್ಸು ಬರೋಲ್ಲ. ಆ್ಯಂಡ್ ಆ ಒಂದು ಇದರಲ್ಲಿ ನಾವು ಕೂಡ ಇರೋದಿಲ್ಲ. ಸೊ ಎಲ್ಲ ಮುಗಿಸ್ಕೊಂಡು ನೆಮ್ಮದಿಯಾಗಿ ಮನೆಗೆ ಹೋದರೆ ಸಾಕು ಅಂತ ಅನ್ನಿಸ್ತಾ ಇರುತ್ತೆ. ಸೊ ಇಷ್ಟ ಆಗಿತ್ತು ಇವತ್ತಿನ ವೀಡಿಯೋ. ನೀವು ಕೇಳ್ತಾ ಇದ್ದಿದ್ದ ಒಂದಷ್ಟು ಕ್ವೆಶನ್ಸ್ಗೆ ಆನ್ಸರ್ ಸಿಕ್ಕಿದೆ ಅಂತ ಅಂದ್ಕೊತೀನಿ. ಆ್ಯಂಡ್ ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ವೀಡಿಯೋ ಜೊತೆಲಿ. ಹೋಪ್ ಅಷ್ಟರೊಳಗೆ ಅಮ್ಮ ಮನೇಲಿ ಬಂದಿರ್ತಾರೆ ಆ್ಯಂಡ್ ಅಮ್ಮನ ಮನೇಲಿ ವ್ಲಾಗ್ ಮಾಡ್ತೀನಿ. ಓಕೆನಾ? ಬರಲ್ಲ, bye. Thanks for watching. And ಯಾರ್ಯಾರು ಪಾಸಿಟಿವ್ ಆಗಿ ನನಗೆ ಕಮೆಂಟ್ಸ್ ಮಾಡ್ತೀರಾ ಆ್ಯಂಡ್ ಪ್ರೀತಿಯಿಂದ ಕಮೆಂಟ್ಸ್ ಮೆಸೇಜ್ ಕಳಿಸ್ತೀರಾ ಅವರೆಲ್ಲರಿಗೂ heartly thank you so much. ತುಂಬಾ ಖುಷಿಯಾಗುತ್ತೆ. And thank you, thank you so much ಅಷ್ಟೇ. It's means lot. Thank you so much. ಆಮೇಲೆ ಮತ್ತೆ ಸಿಗ್ತೀನಿ ಇನ್ನೊಂದು ವೀಡಿಯೋ ಜೊತೆ. ಬರಲ್ಲ, bye. Lots of love. Thanks for watching.